ಹಲೋ ನಮಸ್ಕಾರ, welcome welcome back to my YouTube channel again guys. So ಇವತ್ತು ಬಂದು ಫ್ರೈಡೇ ಸ್ಯಾಟರ್ಡೇ ವ್ಲಾಗ್ನ ಶೂಟ್ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಇನ್ನು ತೀರಾ ಜಾಸ್ತಿ ಏನು ಶೂಟ್ ಮಾಡೋಕ್ಕಾಗಲಿಲ್ಲ. ಎಲ್ಲೆಲ್ಲಿ ಏನೇನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್, ಇಂಟ್ರೆಸ್ಟಿಂಗ್ ಕ್ಲಿಪ್ಪಿಂಗ್ಸ್ ಅಂತ ಅದನ್ನು ಒಂದಿಷ್ಟು ಇಟ್ಕೊಂಡಿದ್ದೀನಿ. ಇದು ಫ್ರೈಡೇ, ಆಷಾಢ ಫ್ರೈಡೇ ಅಲ್ವಾ, ಸೊ ಅದಕ್ಕೋಸ್ಕರ ನೀಟಾಗಿ ಹರ್ಷಿತೆಲ್ಲ ಪೂಜೆ ಮಾಡಿದ್ಲು, ಅದನ್ನು ಕ್ಲಿಪ್ಪಿಂಗ್ ಇಟ್ಕೊಂಡೆ. ಅದಾದಮೇಲೆ ಜಿಮ್ಮಿಗೆ ಹೋಗಿ ಬರಬೇಕಾದ್ರೆ ಈ ಥರ ಏನಾದರೂ ಒಂದು ಆಚೆಯಿಂದ ಬರಬೇಕಾದ್ರೆ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ ಆವಾಗವಾಗ. ಸೊ ಹಂಗೆ ಹೋಗಿ ಸ್ವಲ್ಪ ಏನಾದರೂ ಐಸ್ ಕ್ರೀಮ್ ತಿನ್ಕೊಬರೋಣ ಅಂತೇಳಿ ಹೋಗಿದ್ವಿ. ಹಾಗೆ ಅಲ್ಲಿ ಏನೋ ತ್ರಿವೇಣಿ ಐಸ್ ಕ್ರೀಮನ್ನು ತೊಗೊಂಡು ಹಾಗೆ ತಿನ್ಕೊಂಡು ಬಂದ್ವಿ. ಸೊ ಬರ್ತಾ ಆ್ಯಕ್ಚುಲಿ ಜ್ಯೂಸ್ ಕುಡಿಯೋಣ ಅಂತ ಹೋಗಿದ್ದು. ಸ್ವಲ್ಪ ಕ್ಲೈಮೇಟ್ ಜಾಸ್ತಿ ಚಳಿ ಚಳಿ ಇತ್ತು, ಮಳೆ ಬೇರೆ ಬರ್ತಾರ, ಸ್ವಲ್ಪ ಜಡಿ ಥರ ಇತ್ತು. ಅದಕ್ಕೋಸ್ಕರ ಐಸ್ ಕ್ರೀಮ್ ತೊಗೊಳೋಣ ಅಂತೇಳಿ ಹರ್ಷಿತಾ ಅಂದ್ಲು. ಸರಿ ಆಯಿತು ಐಸ್ ಕ್ರೀಮ್ ತೊಗೊಳೋಣ ಅಂತೇಳಿ ತೊಗೊಂಡು, ಸೊ ಹಂಗೆ ಒಂದು ಸ್ವಲ್ಪ ತರಕಾರಿ ಬೇಕಿತ್ತು ಮನೆಗೆ, ತರಕಾರಿ ತೊಗೊಬರೋಣ ಅಂತೇಳಿ ಹಾಗೆ ಹೋಗಿದ್ವಿ. ಆ್ಯಕ್ಚುಲಿ ಅವತ್ತು ಬರ್ತಾ ಚಳಿ ಜಾಸ್ತಿ ಥರ ಐಸ್ ಕ್ರೀಮ್ ತಿನ್ನೋಕ್ಕೆ ಇನ್ನೂ ಚಳಿ ಜಾಸ್ತಿ ಆಗಿತ್ತು. ಮನೆಗೆ ಬಂದು ಸ್ವಲ್ಪ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಬಿಸಿ ಬಿಸಿ ಅಂತೇಳಿ. ಸೊ ಅಲ್ಲಿಗೆ ಹೋಗಿ ಟೊಮೊಟೊ ಖಾಲಿ ಆಗಿತ್ತು ಮನೇಲಿ ಅಂತೇಳಿ ಟೊಮೊಟೊ ಬಾತ್ ತಗೊಬರಕ್ಕೆ ಹೋಗಿದ್ವಿ. ಸಾರಿ ಸಾರಿ ಟೊಮೊಟೊ ತೊಗೊಬರಕ್ಕೆ ಹೋಗಿದ್ವಿ. ಸೊ ಅಲ್ಲಿಂದ ಟೊಮೊಟೊ ಅಂತ ತೊಗೊಬಂದು ಮನೇಲಿ ಆ್ಯಕ್ಚುಲಿ ಮಮ್ಮಿ ಅವತ್ತು ಬೇಳೆ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ರು. ಅಂದರೆ ಸಾಂಬಾರೆಲ್ಲ ರೆಡಿ ಆಗಿತ್ತು, ಮುದ್ದೆ ಒಂದು ತೊಳಸ್ಬೇಕಿತ್ತು. ನೈಟ್ ಡಿನ್ನರ್ಗೆ ಯೂಶ್ವಲಿ ನಾವು ಮುದ್ದೆನೇ ಮಾಡ್ಕೊಂಡು ತಿನ್ನೋದು, ಅದಕ್ಕೋಸ್ಕರ ಮುದ್ದೆ ಎಲ್ಲ ರೆಡಿ ಆಗಿತ್ತು, ಅಂದರೆ ಮಾಡಬೇಕಿತ್ತು ಮುದ್ದೆ ಒಂದು, ಸಾಂಬಾರೆಲ್ಲ ರೆಡಿ ಆಗಿತ್ತು. ಬಟ್ ಅವತ್ತೇನಾಯ್ತು ಅಂದರೆ ಚಳಿ ಜಾಸ್ತಿ ಇತ್ತು ಅಂತೇಳಿ ನನಗೆ ಈ ಥರ ಚಳಿ ವೆದರ್ ಇದ್ದಾಗ ಸ್ವಲ್ಪ ಬಿಸಿ ಬಿಸಿ ಪಲಾವು ಅಥವಾ ಟೊಮೆಟೊ ಬಾತು, ಬಿರಿಯಾನಿ ಇನ್ನೂ ಇದ್ರೆ ಸಖತ್ತಾಗಿರುತ್ತೆ. ಸೊ ಅವತ್ತು ತಿಂದೇ ಇರೋ ಕಾರಣ ಬಿಸಿ ಬಿಸಿ ಟೊಮೆಟೊ ಬಾತ್ ಮಾಡ್ಕೊಳ ಅಂತೇಳಿ ಟೊಮೆಟೊ ಬಾತ್ ಮಾಡ್ಕೊಳಕ್ಕೆ ಅಂತೇಳಿ ಎಲ್ಲ ತರಕ್ಕೆ ಅಂತ ಹೋಗಿದ್ವಿ. ಹಾಗೆ ಆನ್ the way gym ಮುಗಿಸ್ಕೊಂಬರ್ಬೇಕಾದ್ರೆ ತೊಗೊಂಡು ಸೊ ನಾನು ಅಷ್ಟು ಬಂದ್ವಿ.
ಓ ವಾವ್ ಗೈಸ್, ಬಟರ್ಫ್ಲೈ ಬಂದಿದೆ ಚಿನ್ನಮ್ಮ ಹತ್ರ.
ಅದೇನಕ್ಕೆ ಅರ್ಧ ಕಿತ್ತೋಗ್ಬಿಟ್ಟು
ಏ no no Chinnamma, no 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 cherry no. Hello butterfly. ಮುಟ್ಬಾರ್ದು ಮುಟ್ಬಾರ್ದು ಮುಟ್ಬಾರ್ದು, ಅದು ಹಬ್ಬತ್ತಿತ್ತು ಅದಕ್ಕೆ.
ಬಿಡು, ಮುಟ್ಲಿ, ಏನಾಗಿಲ್ಲ.
ಹೋ ಪಾಪ ಇಸ್ಕಾಕ್ತಾಳಮ್ಮ.
ಹ್ಮ್ ನೋಡಲ್ಲ, ಆಟ ಆಡ್ತಾವಳೆ.
ಅಮ್ಮ ಯೆಲ್ಲೋ ಕಲರು.
ಇರಮ್ಮ ಇರಮ್ಮ, ಅಯ್ಯೋ ಇರಮ್ಮ ಇರಮ್ಮ.
ಏ ನೋ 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 ನೋ, ಅವಳಿಗೆ ಗೊತ್ತಾಗಲ್ಲ, ಇದು ಮಾಡ್ತಾಳೆ.
ಬಾಮ್ಮ, ನೋಡಮ್ಮ.
ತಿನ್ಬಿಟ್ಟು ಈ ಕಡೆ ಬರೋ ಹಚ್ಚೋದು ವರ್ಷ ಎಲ್ಲ ಆಂಟಿ ಅವಳು ಹೆಂಗ್ ನೋಡ್ತಾವಳೆ ನೋಡ್ರ. ನಾವು ಇಂಥ ಟ್ಯಾಲೆಂಟೆಡ್ ನಾವು
ಓ ಟ್ಯಾಲೆಂಟೆಡ್ಗ ಉಣ್ಣವಂತೆ. ಏ
ಇಟ್ಕೊಬಿಡ್ತಾಳೆ ಆಂಟಿ.
ಹ್ಞೂ ಇರು.
ಏ ಬರ, ಇನ್ನೊಂದೈತಿ ಬಾರದು.
ಅದು ಮುಟ್ಬಾರ್ದು ಗೊತ್ತಾ ಫಸ್ಟ್ ಆಫ್ ಆಲು, ಹಂಗೆ ಬಿಡು.
ಹ್ಞೂ ನಡಿ ಮಗನೇ,
ಅವಳ ಬಟ್ಟೆ ಮೇಲೆ ಇದೆ.
ಹೀರ ಮೇಡಮ್ ಓತೈತೆಲ್ಲೋ ನೋಡ್ಲಿ ಹೋಗ್ಲಿ. ಚಿಮ್ಮ ಮುಟ್ಬಾರ್ದು ನೀನು.
ನಡಿ ಚಿನ್ನಮ್ಮ.
ಏ ಏ ಏ
ಆಚೆ ಬಿಡೋಣ ಅಂತ.
Bye, thank you.
ಇರಿ, ಯಾರ್ಕೊಂಡು ಹೋಗ್ತೀನಿ ನಾನು.
Thank you, bye bye.
ಅಲ್ಲಿ ನೋಡ್ರಿ ಅವಳು ಹೆಂಗ್ ನೋಡ್ರಿ.
Thank you, thank you.
So ಅದು ಹಂಗೆ Next day ಸ್ಯಾಟರ್ಡೇನ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡಿ ಶೂಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ರಜಾ ಇದ್ದರೆ ಈ ಥರ ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತೀನಿ ನಾನು ಹರ್ಷಿತಾ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಪರೋಟ ಮನೆ ಅವಳು ಲೈಕ್ ಒಂದು ಲಾಸ್ಟ್ ಒಂದು ಟೂ ಟೈಮ್ಸ್ ಟ್ರೈ ಮಾಡಿದ್ದಾಳೆ. ಸೊ ನಾವು ಮನೇಲಿದ್ವಲ್ಲ ಇವತ್ತು, ಹಂಗೇನೆ ಟ್ರೈ ಮಾಡೋಣ ಬೇರೆ ಏನಾದರೂ ಮಾಡಿಕೊಂಡು ಅಂತೇಳಿ ಪರೋ ಪರೋಟ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಅದ್ರ ಜೊತೆಗೆ ಗ್ರೇವಿ ಥರ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತೀನಿ ಅಂತೇಳಿ. ಸೊ ಎರಡೂ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಥರ ಮಾಡೋದ್ರಲ್ಲಿ ನಮ್ಮ ಮನೇಲಿ ಒಂಥರ ಮಾಸ್ಟರ್ ಶೆಫ್ ಥರ ಹರ್ಷಿತಾ. ಸೊ ನನಗೆ ಏನೇನು ಅಡುಗೆ, ಆ್ಯಕ್ಚುಲಿ ನಾನು ಅಡುಗೆಯಲ್ಲಿ ವೀಕು, ಪ ದಯವಿಟ್ಟು ಏನೋ ಕೇಳಬೇಡಿ. ನಾನು ಏನಾದರೂ ಇವಾಗ ಏನಾದರೂ ಮಾಡ್ತೀನಿ ಅದು ಇದು ಅಂತಂದರೆ ಫೋನಲ್ಲಿ ನೋಡ್ಕೊಂಡು ಇವಾಗಲೂ ಬಿಸಿಬೇಳೆಭಾತ್ ಸಕ್ಕತ್ತಾಗಿ ಮಾಡ್ತೀನಿ ಗೈಸ್. ಬಟ್ ಅದು ಹೆಂಗೆ ಅಂತಂದರೆ ಪ್ರತಿ ಸರಿ ಬಿಸಿಬೇಳೆಭಾತ್ ನೋಡಿದಾಗೂ ಫೋನಲ್ಲಿ ಹಾಕೊಂಡು ಹಾಕ್ಕೊಂಡು ರೆಸಿಪಿಗೆ ಏನೇನು ಹಾಕಿದ್ದಾರೆ ಏನಂತ ನೋಡ್ಕೊಂಡು ನೋಡ್ಕೊಂಡು ಮಾಡ್ತೀನಿ. ಒಂದೊಂದು ಸತಿ ಒಂದೊಂದು ಸತಿ ನಮ್ಮ ನಮ್ಮಮ್ಮ ಮಾಡೋದು ಚೆನ್ನಾಗಿರುತ್ತೆ, ಏನು ಪಾಪುಗೆ ಅದೆಲ್ಲ ಮಾಡೋದು. ಒಂದೊಂದು ಸತಿ ರೀಲ್ಸ್ ಎಲ್ಲ ನೋಡ್ತೀವಲ್ಲ, ಅದನ್ನು ನಾವು ಇನ್ನೊಬ್ರ ಹತ್ರ ಶೇರ್ ಮಾಡಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ ಅಂತೇಳಿ ನೋಡ್ತಾ ಇರ್ತೀವಿ, ಮಾಡ್ತೀನಿ. ಸೊ ನಂದಂತೂ ಓನ್ ರೆಸಿಪಿ, ನಂದು ಯಾವುದು ದೇವರಾಣೆ ಇಲ್ಲ, because ನಂಗೆ ಯಾವುದು ಅಡುಗೆ ಕರೆಕ್ಟಾಗಿ ಬರೋದು ಇಲ್ಲ. ಇನ್ನು ನೆಕ್ಸ್ಟ್ ಹೇಳೋದಾದರೆ ಅದಾದಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗ್ತಾ ಇದ್ವಿ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಅಷ್ಟರಲ್ಲಿ ನನ್ನ ತಮ್ಮ ಬಂದ ಮನೆಗೆ ಅಂತೇಳಿ. ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಕಾಲ್ ಬಂದಿತ್ತು, ಏನಪ್ಪ ಅಂತ ನೋಡೋಕೆ ಹೋದರೆ ಆಮೇಲೆ ನನ್ನ ತಮ್ಮನೇ, ಸರಿ ಅಕ್ಕ ಮನೆ ಹತ್ರ ಇದ್ದೀನಿ ಹೊರಗಡೆ ಬಾಕ ಅಂತಂದರು. ಸೊ ಹೋಗಿ ನೋಡಿದ್ರೆ ಬಂದಿದ್ದಾನೆ. ಅಷ್ಟೊತ್ತಿಗೆ ಏನೋ ಗಿಫ್ಟ್ ತಂದಿದ್ದೆ, ಏನಪ್ಪ ಇದು ಅಂತ ಅಂದ್ಕೊಂಡು ಯಾಕೆ ಏನು ಅಂತ ನಾನು ನೆಕ್ಸ್ಟ್ ಅಂದರೆ ಹೇಳಿದ್ದೀನಿ, ಅಲ್ಲಿ ನೋಡೋಣ. ಇದು ಗಿಫ್ಟ್ ಅಂತೆ, ಏನು ಓಪನ್ ಮಾಡೋಣ ಅಂತೇಳಿ ಚಿನ್ನಮ್ಮಗೆ ಆ್ಯಕ್ಚುಲಿ ಈ ಥರ ರೆಡ್ ರ್ಯಾಪರ್ ಅಲ್ವಾ, ಸ್ವಲ್ಪ ಅದು ಎಲ್ಲ ಒಂಥರ ಚುರುಮುರಿ ಚುರುಮುರಿ ಸೌಂಡ್ ಮಾಡ್ತಾ ಇರುತ್ತೆ ಚಿರಿ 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 ಅಂತೇಳಿ. ಈ ಥರ ಆಟ ಆಡೋದು ಅಂದರೆ ಸೌಂಡ್ ಮಾಡೋ ಪೇಪರ್ಸು ಕವರ್ಸು ಅಂದರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಫೇವ್ರೇಟ್ ಇತ್ತೀಚೆಗೆ. ಸೊ ಆ್ಯಕ್ಚುಲಿ ಪಾಪು ನಾನು ಮಿಸ್ ಮಾಡ್ಕೊಂಡ್ರಿ ನೀವು ತುಂಬ ಜನ ನಂಗೆ ಗೊತ್ತು. ನಂಗೆ ಡೈಲಿ ಮೆಸೇಜಸ್ ಬರ್ತಾ ಇರುತ್ತೆ, ಯಾಕೆ ಬ್ಲಾಗ್ ಯಾಕೆ ಪೋಸ್ಟ್ ಮಾಡ್ತಾಯಿಲ್ಲ ಏನು ಹಂಗೆ ಹಿಂಗೆ ಅಂತೇಳಿ. ಮಾಡೋಣ ಗೈಸ್, ಆದಷ್ಟು ಟ್ರೈ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ಸ್ನ ಹಾಕಿ ಟ್ರೈ ಮಾಡ್ತೀನಿ. ಅದು ಬೇರೆ ಇವಾಗ ಹಬ್ಬಗಳು ಅದು ಇದೆಲ್ಲ ಬರ್ತಾಯಿದೆ. ಸೊ ನಾನಂತೂ ದೇವರನ್ನ ಏನು ಪ್ರಿಪ್ರೇಷನ್ ಏನೂ ಮಾಡ್ತಾಯಿಲ್ಲ, because ಇನ್ನೂ ಟೈಮ್ ಇದೆ ನಮ್ಮದು ಕ್ಲೀನಿಂಗ್ ಅದೆಲ್ಲ ಇನ್ನೂ ಲೇಟೇ ಮಾಡೋದು. ಸೊ ನಮ್ಮ ಅತ್ತೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಊರಲ್ಲಿ. ಸೊ ಅಲ್ಲಿ ಆಂಟಿ ಬರ್ತಾರೆ, ಅವ್ರ ಕೆಲಸ ಮಾಡಿಕೊಂಡು ಅವರು ಅವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಮಮ್ಮಿ ಅಂತೂ ಇನ್ನೂ ಕ್ಲೀನಿಂಗ್ ಎಲ್ಲ ಏನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಟೈಮ್ ಇದೆ ಅಂದ್ಕೊಂಡು ಸುಮ್ಮನೆ ಇದ್ದಾರೆ. ಸೊ ಇವಾಗ ಗಿಫ್ಟ್ ಏನಿದೆ ಅಂತ ನೋಡೋಣ ಬನ್ನಿ. ಸೊ ನಿಜವಾಗ್ಲೂ ನನಗಂತೂ ಐಡಿಯಾನೂ ಇರಲಿಲ್ಲ ನನಗೆ ಸ್ಯಾರಿ ಗಿಫ್ಟ್ ಮಾಡ್ತಾರೆ ಅಂತ. ಬಟ್ ಅಷ್ಟು ಚೆನ್ನಾಗಿರೋ ಸ್ಯಾರಿನ ಸೆಲೆಕ್ಟ್ ಮಾಡಿ ಅದನ್ನು ಪಾಪ ನನಗೆ ಅಂತ ಹೇಳಿ ಗಿಫ್ಟ್ ಮಾಡೋದ್ರಲ್ಲಿ ನಿಜವಾಗ್ಲೂ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅದು ನೋಡಿದ ತಕ್ಷಣ ಒಂದು ಸ್ವಲ್ಪ ಒಂಥರ ಎಮೋಷ್ನಲ್ ಆಗ್ಬಿಟ್ಟೆ.
Wow
ಹ್ಞೂ ಹ್ಞೂ ಹ್ಞೂ
wow Cherry, so beautiful Kanchipuram saree.
Colour ಚೆನ್ನಾಗಿರ್ತದೆ ಅಂತ.
Oh my god, ನೋಡ್ ಚಿನ್ನಮ್ಮ sari.
ಹ್ಞೂ
Oh my god, thank you so much ಅಜ್ಜಿ.
ಚಿನ್ನಮ್ಮ thank you ಹೇಳ್ಬಿಡು. Thank you. ಕಿಚ್ಚಿ ಮಾಡ್ಬಿಡಿ ಈ ಥರ. ಇಲ್ಲೋಡಿಲ್ಲಿ, ಇಲ್ಲೋಡಿ ಕಿಚ್ಚಿ ಮಾಡಿ ಈ ಥರ. ಪ್ಲೈನ್ ಕಿಸ್ ಕೊಡು ಹೋಗ್ಲಿ. ಇಲ್ಲೋಡಿಲ್ಲಿ ಚಿನ್ನಮ್ಮ, ಇಲ್ಲಿ thank you ಅನ್ಬಿಡಮ್ಮ.
ಅದೆಲ್ಲ ಓಪನ್ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಆ್ಯಕ್ಚುಲಿ ಮಾರ್ನಿಂಗೇ ಹೋಗಬೇಕಿತ್ತು, ಆ್ಯಕ್ಚುಲಿ ಲೇಟ್ ಆಗೋಗಿತ್ತು. ಬೇರೆ ದಿವಸ ಅಂತೂ ಟೈಮೇ ಸಿಗಲ್ಲ ಗೈಸ್, ಮಾರ್ನಿಂಗಿಂದ ಇನ್ನು ತನಕ ಕೆಲಸ ಅದು ಇದು ಅಂತಲೇ ಮುಗಿದೋಗುತ್ತೆ. ಅದಕ್ಕೋಸ್ಕರ ಸ್ಯಾಟರ್ಡೆ ರಜೆ ಐತೆ, ಸ್ವಲ್ಪ ಒಂದೆರಡು ದೇವಸ್ಥಾನ ನೋಡ್ಕೊಬರೋಣ ನೆಮ್ಮದಿಯಾಗಿ ಒಂಥರ ಪೀಸಾಗಿ. ಹಾಗೂ ಪಾಪನ ಕರ್ಕೊಂಡೋದ್ರೆ ಅವಳಿಗೂ ಒಂದು ಸ್ವಲ್ಪ ಫುಲ್ಲು ಎನರ್ಜಿ ಅಂದರೆ ರಿಫ್ರೆಶಿಂಗ್ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ಎನರ್ಜಿ ಚೆನ್ನಾಗಿರುತ್ತೆ ಅವಳಿಗೂ ಅಂತ ಅಂದ್ಕೊಂಡು ಕರ್ಕೊಂಡೋಗಿದ್ವಿ. ಸೊ ಅವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಒಂಥರ ನನಗೆ ಒಂಥರ ಪೀಸ್ ಅನಿಸ್ತು. ಫಸ್ಟ್ ನಾವು ಹೋಗಿದ್ದು ಶನಿಮಹಾತ್ಮ ಟೆಂಪಲ್ಗೆ. ಸೊ ಅಲ್ಲೆಲ್ಲ ನೋಡಿಕೊಂಡು ಬಂದಾದಮೇಲೆ ಇನ್ನೊಂದು ಬಂದು ಇಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಎರಡು ದೇವಸ್ಥಾನ ಸಖತ್ ಒಂಥರ ಪೀಸಾಗಿತ್ತು. Because ಅಲ್ಲಿ ಬರ್ಡ್ಸ್ ಅಂತೂ ನಾನು ಹಾಕಿದ್ದೀನಿ ಲಾಸ್ಟಲ್ಲಿ ನೋಡಿ. ಅಲ್ಲಿ ಹೋಗಿದ ತಕ್ಷಣ ಬರ್ಡ್ಸ್ ಎಲ್ಲ ಫುಲ್ ಎದ್ದೊಳ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು. ಸೊ ಆವಾಗವಾಗ ಈ ಥರ ಏನಾದರೂ ನಮಗೆ ಮ ಲೋ ಅಂತ ಅನ್ನಿಸ್ದಾಗ ಅಥವಾ ಒಂಥರ ರಿಫ್ರೆಶಿಂಗ್ ಬೇಕು ಅನ್ನಿಸ್ದಾಗ ಎಲ್ಲೋ ಹೋಗೋಕ್ಕೆ ಬದಲಾಗಿ ಈ ಥರ ದೇವಸ್ಥಾನಕ್ಕೆ ಹೋದರೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ವಾವ್, ಈ ಬರ್ಡ್ಸ್ ಅಂತೂ ಇಲ್ಲಿ ರಿಯಲ್ ಅಂದರೆ ವಾಯ್ಸ್ ಆಫ್ ಮಾಡಿಬಿಟ್ಟಿದ್ದೆ ನಾನು. ನಾನಂತೂ ಎಷ್ಟು ಕಿರ್ಚಿದೆ ಅಂದರೆ ಪಾಪುಗಿಂತ ಜೋರಾಗಿ ನಾನೇ ಕಿರ್ಚಿದೆ. ಅದಾದಮೇಲೆ ಗೈಸ್ ಇದು ಆನೇಕಲ್ಲಲ್ಲಿ ಕಲ್ಯಾಣೋತ್ಸವ ಮಾಡ್ತಾಯಿದ್ರು. ಸೊ ನಮ್ಮ ಆನೇಕಲ್ಲಲ್ಲಿ ಫಂಕ್ಷನ್ಸ್ ಮಾಡೋದಂದರೆ ಗೈಸ್ ಎಷ್ಟು ಚೆನ್ನಾಗಿ ಬಜೆಟ್ ಎಲ್ಲ ಫುಲ್ ಹೈ ಬಜೆಟೆಲ್ಲ ಹಾಕಿ ಮಾಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಇದು ಬಂದು ಕಲ್ಯಾಣೋತ್ಸವ ಅಂತ ಹೇಳಿ, ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಹೇಳಿ ಎಷ್ಟು ಚೆನ್ನಾಗಿ ಸೆಟಪ್ ಅಂತೂ ಫ್ರಂಟ್ ಸೆಟಪ್ ಮಾಡಿದರು. ದೇವರಾಣೆ ನಿಜವಾಗ್ಲೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ದೇವಸ್ಥಾನದಲ್ಲಿ ಗೋಪುರ ಎಲ್ಲ ಹೆಂಗೆ ಕಟ್ಟಿರ್ತಾರೋ ಅಷ್ಟು ಚೆನ್ನಾಗಿತ್ತು. ಸೊ ನಿಜವಾಗ್ಲೂ ನೋಡಿ ನಾನು ತೋರಿಸ್ತೀನಿ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೆಲ್ಲ. ಇದು ಒಂದೊಂದು ಬಾಗಿಲು ದ್ವಾರ ಬಾಗಿಲು ಥರ ಆಗಿರ್ಬೋದು, ಎಷ್ಟು ಬಾಗಿಲು, ಕೆಳಗಡೆ ಎಲ್ಲ ಫುಲ್ಲು ಅದು ಸ್ಮೋಕಿ ಎಫೆಕ್ಟು ಸಖತ್ತಾಗಿತ್ತು. ಒಂದು ಸುಮ್ಮನೆ ಜಿಮ್ಗೆ ಹೋಗೋಕೆ ಮುಂಚೆ ಒಂದು ವಿಸಿಟ್ ಹಾಕೋಣ ಅಂತೇಳಿ ಹೋಗಿ ಹಾಕಿದ್ದು. ಇದು ಆನೆ ಅಂತ ಲೈವ್ ಥರ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟಿದ್ದಿದ್ದು. ಸೊ ಫ್ರಂಟ್ ಈ ಕಡೆಗೆ ಸಖತ್ತಾಗಿ ಮಾಡಿದರು, ಒಂಥರ ಗೋಪುರ ಥರ ನಾನು ಶೂಟ್ ಮಾಡಿದ್ದೀನಿ ಅದನ್ನ ಆ್ಯಕ್ಚುಲಿ ಇದರಲ್ಲಿ ನೋಡಿ. ದೇವರಾಣೆಗೂ ದೇವಸ್ಥಾನ ಅಂದ್ರಲ್ಲೂ ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿ ಸೆಟ್ ಮಾಡಿಕೊಟ್ಟಿದ್ರು. ಆ್ಯಕ್ಚುಲಿ ಯಾವ ಇವೆಂಟ್ ಅವರು ಯಾವ ಆರ್ಗನೈಸರ್ ಮಾಡಿದ್ರು ಗೊತ್ತಿಲ್ಲ ನನಗಿದು, ಬಟ್ ಸಖತ್ತಾಗಿ ಮಾಡಿದರು. ಅದಾದಮೇಲೆ ಜಿಮ್ಗೆ ಹೋಗಿ ಸೊ ಇವತ್ತು ಬಂದು ಕಾರ್ಡಿಯೋ ಮತ್ತು ಆ್ಯಪ್ಸ್ ಇದ್ದಿದ್ದು. ವೀಕ್ಲಿ ಎಲ್ಲದು ಟು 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 ಮಾಡಿಬಿಟ್ಟು ಆಮೇಲೆ ಇವತ್ತು ಸ್ಯಾಟರ್ಡೇಸ್ ಏನಿರುತ್ತೆ ಕಾರ್ಡಿಯೋ ಮತ್ತು ಆ್ಯಪ್ಸ್ ಮಾಡ್ಕೊತೀವಿ. ಸೊ ಅದೆಲ್ಲ ಮುಗಿಸ್ಕೊಂಡು ಜಿಮ್ಮಿಂದ ಆ್ಯಕ್ಚುಲಿ ಈ ನಡುವೆ ಅಂತೂ ಜಿಮ್ಮಲ್ಲಿ ಸಿಕ್ಕಾಪಟ್ಟೆ ವರ್ಕೌಟ್ ಇರುತ್ತೆ. ಸೊ ಅದೆಲ್ಲ ಜಿಮ್ಮಿಗೆ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಮನೆಗೆ ತಿಂದ್ಬಿಟ್ಟು ಯಾವಾಗ ಯಾವಾಗಪ್ಪ ಮಲ್ಗೋಣ ಅಂತ ಅನಿಸುತ್ತೆ. ನಂಗೆ ಹೇಳ್ತಾ ಇದ್ದೀನಲ್ಲ, ವೀಡಿಯೋ ಎಡಿಟ್ ಮಾಡೋಕ್ಕೆ ಸಹ ಟೈಮ್ ಸಿಗಲ್ಲ ಒಂದೊಂದು ಸತಿ, ಅಷ್ಟೊಂದು ಟಯರ್ಡ್ ಅಂತ ಅನಿಸುತ್ತೆ.
Hello guys, welcome back. So ಜಿಮ್ಮಲ್ಲೆಲ್ಲ workout ಎಲ್ಲ ಆಯಿತು, ವರ್ಕೌಟ್ ಎಲ್ಲ ಆಯಿತು. ಸೊ ಇವಾಗ ಬಂದು ಊಟ ಮಾಡಬೇಕು. ಸೊ ಅದಕ್ಕೆ ಮುಂಚೆ ಒಂದು ಗಾಯ ತೋರಿಸ್ತೀನಿ ನಿಮ್ಗೆ. ನೋಡಿ ಗೈಸ್, ಇಲ್ಲಿ ಇಲ್ಲಿ ನೋಡಿ, ಹಿಂಗೆ ತೋರಿಸ್ತೀನಿ ಗೊತ್ತಾಗುತ್ತೆ. ಓ ಮೈ ಗಾಡ್, ಎಷ್ಟು ಹಿಂಗೆ ಕಾಣ್ತೈತೆ ನೋಡಿ. ನಂಗೆ ಎಷ್ಟು ಗಾಯ ಆಗಿದೆ ಗೊತ್ತಾ? ಇದೊಂದೇ ಗಾಯ ಅಲ್ಲ ನಾನು ಮಾಡ್ಕೊಳೋದು. ನಾನು ಒಂದು ಸ್ವಲ್ಪ ಎಲ್ಲದರಲ್ಲೂ ಆ ಥರನೇ ನಮ್ಮ ಮಮ್ಮಿ ಬೈತಾ ಇರ್ತಾರೆ. ಸೊ ಇದು ತೋರ್ಸೋಣ ಅಂದ್ಬಿಟ್ಟೆ ಎತ್ತದೆ. ನೋಡಿ ಹೆಂಗಾಗಿದೆ ಅದು. ಹಿಂಗೆ ಟೀ ಶರ್ಟ್ ಹಿಂಗೆ ಬಂದು ನೋಡಿ, ಹಿಂಗೆ ಬಂದು ಹಿಂಗೆ ಅಬ್ಬಾ ಟೀ ಶರ್ಟ್ ನೋಡಿ ಹಿಂಗೆ ಬಂದು ಹಿಂಗೆ ಅದು ಟಚ್ ಆಗ್ತಾಯಿದ್ರೆ ಫುಲ್ ಉರಿತಾ ಇರುತ್ತೆ. ಸೊ ಅದಕ್ಕೆ ಹಿಂಗೆ ಎತ್ಕೊತಾ ಇದ್ದೀನಿ ಅವಾಗಿಂದ. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು. ಸೊ ವರ್ಕೌಟ್ ಎಲ್ಲ ಆಯಿತು, ಮನೆಗೆ ಇವಾಗ ಬಂದ್ವಿ. ಸೊ ಗೈಸ್, ಆ್ಯಕ್ಚುಲಿ ನನ್ನ ತಮ್ಮ ನನಗೆ ಸ್ಯಾರಿ ಗಿಫ್ಟ್ ಮಾಡಿದ್ದಾನೆ. ಆ್ಯಕ್ಚುಲಿ ಅದು ಯಾಕೆ ಗಿಫ್ಟ್ ಮಾಡಿರೋದಂತಂದರೆ, ಸೊ ಮೊನ್ನೆ last July, I miss the date, sixth seventh ನಂಗೆ ಮರ್ತೋಯ್ತು. ಸೊ ನಾನು ಅವನಿಗೆ ಮೆಸೇಜ್ ಮಾಡಿ, ಅಂದರೆ ಪರಿಚಯ ನಮ್ಮಿಬ್ಬರು ಪರಿಚಯ ಆಗಿ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು ಅಂತೇಳಿ ಆ ಸ್ಯಾರಿ ಗಿಫ್ಟ್ ಮಾಡಿರೋದು. ಸೊ ನಿಜವಾಗ್ಲೂ ನಂಗೆ ಐಡಿಯಾ ಕೂಡ ಇರಲಿಲ್ಲ. ಆವತ್ತು ಏನೋ ಬೇಕ್ರಿಯಲ್ಲಿ ವರ್ಕ್ ಮಾಡೋದು ಆ್ಯಕ್ಚುಲಿ, ನಾನಲ್ಲೇ ನಿಯರ್ ಬೈ ಅನೇಕಲ್ಲಿ ಬೇಕ್ರಿಯಲ್ಲಿ ವರ್ಕ್ ಮಾಡೋದು. ಸೊ ಹೋಗಿ ಹೆಂಗೆ ಪರ್ ಏನು ಹೆಂಗೆ ನಾನು ಹೋಗ್ತಾಯಿದ್ದೆ ಬೇಕ್ರಿಗೆ, ಕ್ಯಾಶುವಲಾಗಿ ಹೋಗ್ತಾಯಿದ್ದೆ. ಸೊ ಹೋಗಿ ಹಂಗೆ ಪರಿಚಯ ಆಗಿ ಅವತ್ತು ಮೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿರೋದು, ಹಾಯ್ ಅಕ್ಕ ಅಂತ ಮೆಸೇಜ್ ಹಾಕಿದ್ದಾರೆ. ಸೊ ನಾನು ಅದನ್ನ ಅಬ್ಸರ್ವೇ ಮಾಡಿಲ್ಲ. ಅವ್ನು ಸ್ಕ್ರೀನ್ಶಾಟ್ ಎಲ್ಲ ಹಿಡ್ದು ಅದಕ್ಕೆ ಪೋಸ್ಟ್ ಎಲ್ಲ ವೀಡಿಯೋ ಎಲ್ಲ ಮಾಡಿ ಪೋಸ್ಟ್ ಎಲ್ಲ ಹಾಕಿ. I am really blessed to have such people in my life guys, so so blessed. So ಅದಕ್ಕೆ ಅಂತ ಹೇಳ್ಬಿಟ್ಟು ಅದು ಮೆಮೊರಿಗೆ ನೀವು ಸಿಕ್ಕಿದ್ದಕ್ಕೆ ಅಂತ ಹೇಳ್ಬಿಟ್ಟು ಟೂ ಇಯರ್ಸ್ ಮೆಮೊರಿ ಅಕ್ಕ ಅಂತ ಹೇಳ್ಬಿಟ್ಟು ಸೊ ಗಿಫ್ಟ್ ಕೊಟ್ಟಿದ್ದಾನೆ, ಸ್ಯಾರಿ ಗಿಫ್ಟ್ ಮಾಡಿದ್ದಾನೆ. ಅದು ಕಾಂಚೀಪುರಂ ಸಿಲ್ಕ್ಸಿಂದ. ಅವ್ನಿಗೆ ಸ್ಯಾರಿ ಆ್ಯಕ್ಚುಲಿ ಅವ್ನು ಯಾರಿಗೂ ಸ್ಯಾರಿ ತೊಗೊಂಡಿಲ್ಲ ಅಂದರೆ ಐಡಿಯಾ ಇಲ್ಲ, ಹುಡುಗರಿಗೆ ಹೆಂಗೆ ಐಡಿಯಾ ಇರುತ್ತೆ ಸ್ಯಾರಿ ಬಗ್ಗೆ ಎಲ್ಲ. ಸೊ ಕಲರ್ ಕಾಂಬಿನೇಷನ್ದು ಸಕ್ಕತ್ತಾಗಿದೆ, ಎಷ್ಟು ಚೆನ್ನಾಗಿ ಚೂಸ್ ಮಾಡಿ ನನಗೆ ಚೆನ್ನಾಗಿ ಕಾಣೋ ಅಂಥದ್ದನ್ನು ತಂದು ಕೊಟ್ಟಿದ್ದಾನೆ. Thank you, thank you so much Sachi. So ಸಖತ್ ಖುಷಿ ಆಯಿತು. ಹಾಗೇನೆ ವಿಡಿಯೋದಲ್ಲಿ ಶೂಟ್ ಮಾಡ್ತಾಯಿಲ್ಲ, ಹಂಗೆ ಹೇಳೋಣ ಅಂತ ಬಂದೆ. ಹೆಂಗೆ ನಡೀತಿದೆ ಲೈಫು? ಸೊ ಸ್ವಲ್ಪ ಫ್ಯಾಟ್, ಸ್ವಲ್ಪ ನನಗೆ ಆ್ಯಕ್ಚುಲಿ ಏನಂತಾರೆ ಈ ಗರ್ಲ್ಸ್ಗೆ ಪಾಪು ಅಂದಮೇಲೆ ಮ ಇದು ಕೆಳಗಡೆ ಹೊಟ್ಟೆ ಬರುತ್ತೆ, ಅಂದರೆ ಮಾಮಿ ಪೌಚ್ ಬರುತ್ತಲ್ಲ, ಸೊ ಅದಿಲ್ಲ ಆ್ಯಕ್ಚುಲಿ ನನಗೆ ಇಲ್ಲಿ ಸ್ವಲ್ಪ ಇದೆ. ಸೊ ಇದು ಏನಂತಾರೆ ಮೇಲೆ ಮೇಲೆ ಹೊಟ್ಟೆ ನನಗೆ. ಸೊ ಡೆಲಿವರಿ ಆಗೋಕ್ಕೆ ಮುಂಚೆನೂ ಅಷ್ಟೇ ಸ್ವಲ್ಪ ಮೇಲೆ ಇತ್ತು ಹೊಟ್ಟೆ. ಸೊ ಇವಾಗ ಸ್ವಲ್ಪ ಇಲ್ಲಿ ಸ್ವಲ್ಪ ಹೊಟ್ಟೆ ಇದೆ, ಫುಲ್ ಫುಲ್ ಬಿಟ್ಟಿದ್ದೀನಿ ನಾನು. ಸೊ ನೋಡಿ ಇದು ಸ್ವಲ್ಪ ಹೊಟ್ಟೆ ಇದೆ. ಸೊ ಇದು ಸ್ವಲ್ಪ ಕರಗಿಸ್ಬಿಟ್ರೆ ಹಾಂ I'm super fit, I'm super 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 fit. So guys, thank you so much for watching. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಆದಷ್ಟು ಬೇಗ ಮುಂದಿನ ಒಂದು ಸಿಗ್ಲತ್ತೆ. Stay tune, take care, lots of love, bye bye, Tata.